ಒಂದು ಬುನಾದಿಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಇದ್ದೀವಿ, ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಸಲ್ಲಿಸಿದ್ದೀವಿ, ಅದಕ್ಕೆ ನಮ್ಮನ್ನು ಗುರುತಿಸಿ ಅಂತ ಕೇಳ್ಕೊಂಡಿದ್ವಿ ಅಷ್ಟೇ.
ಕೊಡ್ತಾರ ಅನ್ನೋ ವಿಶ್ವಾಸ ಇದೆ ಸರ್ ತಮಗೆ?
ವಿಶ್ವಾಸ ಖಂಡಿತವಾಗಿ ಇದೆ.
ಯಾರ ಜೊತೆ ಚರ್ಚೆ ಮಾಡಿದ್ರಿ ಸರ್? ಮುಖ್ಯಮಂತ್ರಿಗಳ ಜೊತೆ?
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಏನು AICCಯ ಜನರಲ್ ಸೆಕ್ರೆಟರಿ ಇದ್ದಾರೆ KC Venugopal ಅವರು, ರಣದೀಪ್ ಸಿಂಗ್ ಸುರ್ಜೇವಾಲ ಅವರು, ಎಲ್ಲರಿಗೂ ವಿನಂತಿ ಮಾಡ್ಕೊಂಡಿದ್ವಿ.
ಡೆಲ್ಲಿಗೆ ಹೋಗ್ಬೇಕನ್ನೋದು ಹೈಕಮಾಂಡ್ ನಾಯಕರು ಭೇಟಿ ಮಾಡೋ ಪ್ಲಾನ್ ಇದೆಯಾ ಸರ್?
ಖರ್ಗೆ ಅವ್ರಿಗೂ ವಿನಂತಿ ಮಾಡ್ಕೊಂಡಿದ್ವಿ. ನಮ್ಮ ನಾಯಕರು ಇಲ್ಲೇ ಇದಾರಲ್ಲ, ದೇವ್ರು ಇಲ್ಲೇ ಇದ್ದಾಗ ಅದೇನೋ ಅಂತಾರಲ್ಲ, ಬೇರೆ ಊರಿಗೆ ಹೋಗಿ ದೇವ್ರು ಹುಡುಕಿದ್ರಂತೆ. ದೇವ್ರು ಇಲ್ಲೇ ಇದ್ದಾರೆ. ನಮ್ಮ ಸಿದ್ದರಾಮಯ್ಯ ಅವರೇ ದೇವರು, DK Shivakumar ಅವರೇ ದೇವರು, ಮತ್ತೆ ಯಾರು?
ಸರ್, ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಅನ್ನುವಂಥದ್ದು ಮಹತ್ವದ ಸಮುದಾಯ. ಕಾಂಗ್ರೆಸ್ ಕೈ ಹಿಡಿದಿದೆ ಕಳೆದ ಬಾರಿ. ಈ ಬಾರಿ ಎಲ್ಲೋ ಒಂದ್ ಕಡೆ DCM ಕೊಡಬೇಕು ಅನ್ನೋ ಒಂದು ಚರ್ಚೆ ನಡೀತಾ ಇದೆ.
ನೋಡಿ,
ಅನ್ಸುತ್ತೆ ಸರ್, CM ಆಗ್ಲಿ DCM ಆಗ್ಲಿ ಆ ಸ್ಥಾನ ಕೊಡಬೇಕು ಅಂತ.
ಬೇಡಿಕೆಗಳು ಇರ್ತಾವೆ. ಬೇಡಿಕೆಗಳು ಇದ್ದ ತಕ್ಷಣ ಅವಕಾಶಗಳು ಕೊಟ್ಟಿದಾರಲ್ಲ, ಸಮಾನವಾಗಿ ಎಲ್ಲರಿಗೂ ಸ್ಥಾನಮಾನಗಳನ್ನ ನಮ್ಮ ಸರ್ಕಾರ ನೀಡಿದೆ, ನಮ್ಮ ಪಕ್ಷ ನೀಡಿದೆ. ವ್ಯತ್ಯಾಸಗಳು ಏನಿಲ್ಲ, ಸಹಜವಾಗಿ ಎಲ್ಲರೂ ಆಗ್ಬೇಕು ಅನ್ನೋದು ಆಸೆ ಅಷ್ಟೇ.